ಹಾಯ್ ಫ್ರೆಂಡ್ಸ್, ಸಣ್ಣ ವಯಸ್ಸಿನಲ್ಲಿಯೇ ಗರ್ಭಾಶಯ ತೆಗೆದಿದ್ರೆ ನಾವೇನು ಮಾಡಬೇಕು, ಇದರಿಂದ ಏನು ಸಮಸ್ಯೆ ಆಗ್ತದೆ, ದಯವಿಟ್ಟು ತಿಳಿಸಿ ಅಂತ ಯಾರೋ ಒಬ್ಬರು ನನಗೆ ಕಮೆಂಟಲ್ಲಿ ಹಾಕಿದರು. ಸೊ ನಾನು ಈ ಮೊದಲು ಕೂಡ ಗರ್ಭಾಶಯ ಶಸ್ತ್ರಚಿಕಿತ್ಸೆ ಏನು ಮತ್ತು ಏಕೆ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ನಾನು ಒಂದು ಸಲಹೆ ಕೊಟ್ಟಿದ್ದೆ, ಆದಷ್ಟು ನೀವು ಗರ್ಭಾಶಯ ಶಸ್ತ್ರಚಿಕಿತ್ಸೆಯನ್ನು ಯಾವಾಗ ಯಾವಾಗ ಸಾಧ್ಯನೋ ದಯವಿಟ್ಟು ಪೋಸ್ಟ್ಪೋನ್ ಮಾಡಿ. ನಲವತ್ತು ಅಥವಾ ನಲವತ್ತೈದು ವರ್ಷದ ಮೊದಲು ತಾವು ಗರ್ಭಾಶಯ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಳದೆ ಇರೋದು ಒಳ್ಳೆಯದು ಅಂತ ನಾನು ಈ ಮೊದಲು ಹೇಳಿದ್ದೆ. ಅದಲ್ಲದೆ ಅಂಡಾಶಯಗಳನ್ನ ಅಂದರೆ ಓವರಿಗಳನ್ನು ಕೂಡ ತೆಗೆಸ್ಕೋಬಾರ್ದು, ಸಾಧ್ಯವಾದಷ್ಟು ಮಟ್ಟಿಗೆ ಓವರಿಗಳನ್ನು ತಾವು ಇಟ್ಕೋಬೇಕು ಅಂತ ಕೂಡ ನಾನು ಸಲಹೆ ಮಾಡಿದ್ದೆ. ಆದರೆ ಕೆಲವು ಸಂದರ್ಭಗಳಲ್ಲಿ, ಉದಾಹರಣೆಗೆ ಡೆಲಿವರಿ ಆದಮೇಲೆ ಸಾಕಷ್ಟು ಬ್ಲೀಡಿಂಗ್ ಆಗ್ತಾಯಿತ್ತು, ಆವಾಗ ಗರ್ಭಾಶಯ ತೆಗೆದಿದ್ರು, ಅದಕ್ಕೆ ನಾವು ಪೆರಿಪಾರ್ಟಮ್ hysterectomy ಅಂತ ಹೇಳ್ತೀವಿ. ಅಥವಾ ಕ್ಯಾನ್ಸರ್ನ ಕಾರಣದಿಂದಾಗಿ ಬೇಗನೆ hysterectomy ಆಗಿದೆ ಆಗಲಿ, ಅದು ಇಂಥ ಕೆಲ ವಿಶೇಷ ಸಂದರ್ಭಗಳಲ್ಲಿ ಅಥವಾ ಬೇರೆ ಯಾವುದೇ ಕಾರಣಕ್ಕೂ ತಮಗೆ ಬೇಗನೆ hysterectomy ಮಾಡಿದರೆ ಏನು ಮಾಡಬೇಕು ಅಂತ ನಾನು ಕೆಲವು ಗೈಡ್ಲೈನ್ಸ್ ಹೇಳ್ತೀನಿ, ಕೆಲವು ಸಲಹೆಗಳನ್ನ ಹೇಳ್ತೀನಿ. ಅಗೇನ್ ತಮ್ಮ ವೈದ್ಯರ ಸಲಹೆನೇ ಮೋಸ್ಟ್ ಇಂಪಾರ್ಟೆಂಟ್, ತಾವು ವೈದ್ಯರ ಸಲಹೆಯನ್ನು ಖಂಡಿತ ಪಾಲಿಸಿ. ಮೊಟ್ಟ ಮೊದಲನೇದಾಗಿ ತಮಗೆ ಓವರಿಗಳನ್ನು ತೆಗೆದಿದ್ರೆ, ಸ್ಪೆಷಲಿ ತಮ್ಮ ಸಣ್ಣ ವಯಸ್ಸಿನಲ್ಲಿ ಓವರಿಗಳನ್ನು ಅಂದರೆ ಅಂಡಾಶಯಗಳನ್ನು ತೆಗೆದಿದ್ರೆ ತಮಗೆ ಬಿಸಿಯಾಗಿ ಭಾವನೆ ಬರೋದು, ಅಂದರೆ ಮೈಯೆಲ್ಲ ಕಾವು ಬಂದಂಗೆ ಬರೋದು, ಅಥವಾ ಬೆವರು ಬರೋದು, ಅಥವಾ ಸಿಡುಕುತನ ಇರೋದು, ಅಥವಾ ಆತಂಕ ಒಂಥರ ಟೆನ್ಷನ್ ಇದ್ದಂಗೆ ಇರೋದು, ಈ ಥರ ಭಾವನೆಗಳು ಇರೋದು ಸಹಜ. ಸೊ ವೈದ್ಯರ ಸಲಹೆ ಪಡೆದು ಅವಶ್ಯಕತೆ ಇದ್ದರೆ ಅವರು ಮೆಡಿಕೇಷನ್ಗಳನ್ನ ಅವರು ಕೊಡ್ತಾರೆ. ಬೇರೆ ಸಂದರ್ಭಗಳಲ್ಲಿ ಸಣ್ಣ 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 ಸಿಂಪ್ಟಮ್ಸ್ಗಳಿದ್ದಾಗ ನಾವೇನು ಮಾಡ್ಬೋದು ಅಂತ ಕೆಲವು ವಿಷಯಗಳು ಹೇಳ್ತೀನಿ. ಮೊಟ್ಟ ಮೊದಲನೇದಾಗಿ ತಾವು ಪ್ರೋಟೀನ್ ಕಂಟೆಂಟ್ ಜಾಸ್ತಿ ತಗೋಬೇಕು. ಓಕೆ, ಪ್ರೋಟೀನ್ ಕಂಟೆಂಟ್ ಯಾವುದ್ರಲ್ಲಿರ್ತದೆ? ಎಗ್ಸಲ್ಲಿರ್ತದೆ, ಮತ್ತು ವೆಜಿಟೇರಿಯನ್ಸ್ಗಾದರೆ ಪನ್ನೀರಲ್ಲಿರ್ತದೆ, ಕಾಳು ಪದಾರ್ಥಗಳಲ್ಲಿರ್ತದೆ. ಮೊಳಕೆ ಬಂದಂಥ ಕಾಳುಗಳನ್ನು ತಾವು ಜಾಸ್ತಿ ಬಳಸಿ. ಮತ್ತು ವೆಜಿಟೇರಿಯನ್ಸ್ ಸೋಯಾ ಪ್ರೋಟೀನ್, ಸೋಯಾ ಪದಾರ್ಥಗಳನ್ನು, ಸೋಯಾ ಮಿಲ್ಕ್ ಆಗಿರ್ಬೋದು ಅಥವಾ ಸೋಯಾ ಅಲ್ಲಿಂದ ಬಂತಕ್ಕಂಥ ಪನ್ನೀರ್, ಅದಕ್ಕೆ ನಾವು ಟೋಫು ಅಂತ ಕರಿತೀವಿ, ಟೋಫು ಆಗಿರ್ಬೋದು, ಅಥವಾ ಸೋಯಾ ಚಂಕ್ಸ್ ಆಯಿತು. ಇದನ್ನು ಜಾಸ್ತಿ ಬಳಸೋದ್ರಿಂದ ಅದರಲ್ಲಿ ಐಸೋಫ್ಲೇವೆನ್ಸ್ ಅಂತಕ್ಕಂಥ ಪದಾರ್ಥ ಇರ್ತದೆ, ಅದು ಈಸ್ಟ್ರೋಜನನ್ನು ಒಂದು ರೀತಿ ಮಿಮಿಕ್ ಮಾಡ್ತದೆ. ಹಾಗಾಗಿ ತಮಗೆ ತಕ್ಕ ಮಟ್ಟಿಗೆ ಈ ಈ ರಿಲೀಫ್ ಇರ್ಬೋದು. ಸೆಕೆಂಡ್ ತಾವೇನು ಮಾಡ್ಬೋದು ಅಂದರೆ ರೆಗ್ಯುಲರ್ ಎಕ್ಸರ್ಸೈಸ್. ಇದು ಭಾಳ ಇಂಪಾರ್ಟೆಂಟು. ಭಾಳಷ್ಟು ಜನ hysterectomy ಆದಮೇಲೆ ಯಾವುದೇ ರೀತಿ ಎಕ್ಸರ್ಸೈಸೇ ಮಾಡೋಕ್ಕೆ ಹೋಗೋದಿಲ್ಲ, ಮತ್ತು ಬೊಜ್ಜುತನ ಬಂದ್ಬಿಡ್ತದೆ, ಫ್ಯಾಟ್ ಆಗಿಬಿಡ್ತಾರೆ. ಸೊ ಅದಾದ ನಂತರ ಏನಾಗ್ತದೆ, ತಮ್ಮ ಅವ್ರಿಗೆ ಎಲ್ಲದರಲ್ಲಿ ನಿರುತ್ಸಾಹ, ಯಾ ಏನು ಮಾಡೋಕ್ಕೂ ಅವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಯಾವುದಾದ್ರೂ ತಾವು ಸ್ಪೋರ್ಟ್ಸಲ್ಲಾಗಲಿ ಅಥವಾ ಗೆಳೆಯರ ಜೊತೆಗೆ ವಾಕಿಂಗ್ ಹೋಗೋದಾಗಲಿ ಅಥವಾ ಬೇರೆ ಯಾವುದೇ ಆ್ಯಕ್ಟಿವಿಟಿಯಲ್ಲಿ ಆಗಿ ತಾವು ತೊಡಗಿಸ್ಕೊಂಡು ಫಿಸಿಕಲಿ ಆ್ಯಕ್ಟಿವ್ ಅಂದರೆ ದೈಹಿಕ ಶ್ರಮದಲ್ಲಿ, ಉದಾಹರಣೆಗೆ ವಾಕಿಂಗ್ ಮಾಡೋದಿರ್ಬೋದು, ತಾವು ಜಾಗಿಂಗ್ ಮಾಡ್ಬೋದು ಅಥವಾ ಜಿಮ್ಗೆ ಹೋಗ್ಬೋದು, ತಮ್ಮ ಇಷ್ಟ, ಅಥವಾ ಯಾವುದಾದ್ರೂ ಆಟದಲ್ಲಿ ಆಸಕ್ತಿ ಹೊಂದಿದರೆ ಫಿಸಿಕಲ್ ಆ್ಯಕ್ಟಿವಿಟಿಯಿಂದ ನಿಮ್ಮ ಬೋನ್ ಮತ್ತು ಮಸಲ್ ಹೆಲ್ತ್ ಇಂಪ್ರೂವ್ ಆದರೆ ತಮಗೆ ಒಂಥರ ಸೆನ್ಸ್ ಆಫ್ ಯೂಫೋರಿಯಾ, ಅಂದರೆ ತಮಗೆ ಒಳ್ಳೆ ಭಾವನೆ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ತಮ್ಮ ದೇಹದ ಬಗ್ಗೆ ತಮಗೆ ಒಳ್ಳೆ ಭಾವನೆ ಇರ್ತದೆ ಮತ್ತು ತಮಗೆ ಮಾನಸಿಕವಾಗಿ ಕೂಡ ಉಲ್ಲಾಸ ತರ್ತದೆ. ಥರ್ಡ್ ಥಿಂಗ್, ತಾವೇನು ಮಾಡ್ಬೋದು ಅಂತಂದರೆ ಮೆಡಿಟೇಷನ್ will help. ಅಂದರೆ ತಾವು ಧ್ಯಾನವಾಗಲಿ ಅಥವಾ ಯಾವುದಾದ್ರೂ ತಮ್ಮ ತಮ್ಗೆ ಯಾವ್ದು ಇಷ್ಟ ಇರ್ತದೆ, ಇಂಥದೇ ಧ್ಯಾನ ಅಂತಿಲ್ಲ, ಒಂದು ಮೆಡಿಟೇಷನ್ ಸುಮಾರು ದಿನಕ್ಕೊಂದು ಹತ್ತು ನಿಮಿಷ ಮೆಡಿಟೇಷನ್ ಮಾಡೋದ್ರಿಂದ ಖಂಡಿತವಾಗಿ ತಮಗೆ ಹೆಲ್ಪ್ ಆಗ್ತದೆ. ಆನಂತರ ಎಚ್ ಆರ್ ಟಿ ಅಂತ ಹೇಳ್ತೀವಿ ನಾವು, ಅಂದರೆ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ. ಅದ್ರ ಬಗ್ಗೆ ಎರಡು ನಿಮಿಷ ಹೇಳ್ಬಿಡ್ತೀನಿ. ಎಚ್ ಆರ್ ಟಿ ಕೇವಲ ಗರ್ಭಾಶಯ ಶಸ್ತ್ರಚಿಕಿತ್ಸೆ ಮಾಡಿದ ತಕ್ಷಣವೇ ಎಚ್ ಆರ್ ಟಿ ಕೊಡಬೇಕಂತ ಖಂಡಿತ ಇಲ್ಲ. ತಮಗೆ ಈ ಸಿಂಪ್ಟಮ್ಗಳು ನಾನೇನು ಹೇಳಿದ್ನಲ್ಲ, ಹಾಟ್ ಫ್ಲ್ಯಾಶಸ್ ಆಗಲಿ ಅಥವಾ ಸೆಕ್ಸ್ ಮಾಡೋಕ್ಕೆ ನಿರುತ್ಸಾಹ ಇರೋದಾಗಲಿ ಅಥವಾ ಬೇರೆ ಎಲ್ಲದರ ಬಗ್ಗೆ ನಿರುತ್ಸಾಹ ಇರೋದಾಗಲಿ ಅಥವಾ ಭಯಂಕರ ವೀಕ್ನೆಸ್ ಇರೋದಾಗಲಿ, ಈ ಸಮಸ್ಯೆಗಳಿದ್ದಾಗ ತಮ್ಮ ವೈದ್ಯರು ಎಚ್ ಆರ್ ಟಿ ಟ್ರೀಟ್ಮೆಂಟ್ನ ಕೊಡುತ್ತಿರ್ತಾರೆ. ಈ ಎಚ್ ಆರ್ ಟಿ ಟ್ರೀಟ್ಮೆಂಟು ಖಂಡಿತವಾಗಿ ಸೂಪರ್ವೈಷನ್ನಲ್ಲೇ ತಗೋಬೇಕು, ತಮ್ಮ ವೈದ್ಯರ ಸಲಹೆ ಇಲ್ದೇ. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ವೈದ್ಯರ ಹತ್ರ ಹೋಗಿ ಒಂದು ಸಲ ಟ್ಯಾಬ್ಲೆಟ್ ಬರ್ಸ್ಕೊಂಬಂದಿರ್ತಾರೆ, ಅದೇ ಟ್ಯಾಬ್ಲೆಟ್ಗಳನ್ನ ಮತ್ತೆ ಮತ್ತೆ ಪ್ರಿಸ್ಕ್ರಿಪ್ಷನ್ ತೊಗೊಂಡು ತೊಗೊಂಡು ಹೋಗ್ತಾರೆ. ಖಂಡಿತ ಇದು ಮಾಡಬಾರ್ದು. ಯಾಕೆ ಅಂತಂದರೆ ಈ ಎಚ್ ಆರ್ ಟಿ ಮಾತ್ರೆಗಳು ಕೆಲವೊಮ್ಮೆ ನಾವು ಅನ್ಸೂಪರ್ವೈಸ್ಡ್ ಭಾಳಷ್ಟು ಜನ ಭಾಳಷ್ಟು ದಿನ ತಗೊಂಡಾಗ ಸ್ತನದ ಕ್ಯಾನ್ಸರ್ ಆಗಿ ಮಾರ್ಪಡ್ತಕ್ಕಂಥ ಸಾಧ್ಯತೆಗಳಿದೆ. ಸೊ ಹಾಗಾಗಿ ತಾವು ಈ ಎಚ್ ಆರ್ ಟಿ ಅವಶ್ಯಕತೆ ಇದ್ದಾಗ ತಮ್ಮ ವೈದ್ಯರನ್ನು ಭೇಟಿಯಾಗಿ ಸಮಾಲೋಚನೆ ಮಾಡಿ ಮಾತ್ರ, ಅದು ಸೂಪರ್ವೈಸ್ಡ್ ಮತ್ತು ರೆಗ್ಯುಲರ್ ಚೆಕಪ್ ಭಾಳ ಇಂಪಾರ್ಟೆಂಟು. ಮತ್ತು ಈ ಮೊದಲು ನಾನೊಂದು ವಿಡಿಯೋ ಮಾಡಿದ್ದೆ, ಗರ್ಭಾಶಯ ಚಿಕಿತ್ಸೆ ಆದಮೇಲಾಗಲಿ ಅಥವಾ ಬೇರೆ ಆಗದೇ ಇರೋರಾಗಲಿ ಸ್ತನದ ಕ್ಯಾನ್ಸರ್ ಬರದ ಹಾಗೆ ತಾವು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂದರೆ ಬ್ರೆಸ್ಟನ್ನು ತಾವು ಪ್ರತಿ ವಾರವಾಗಲಿ ಎಕ್ಸಾಮಿನೇಷನ್ ಮಾಡಿಸ್ಕೊಳ್ಳೋದಿರೋದು ಅಥವಾ ಅವಶ್ಯಕತೆ ಇದ್ದಾಗ ಮ್ಯಾಮೋಗ್ರಫಿ ಮಾಡಿಸ್ಕೊಂಡು ತಮಗೆ ಈ ಸಮಸ್ಯೆ ಬರದ ಹಾಗೆ ಕೂಡ ನೋಡ್ಕೋಬೋದು. ಸೊ ಇನ್ ಸಮರಿ, ಒಳ್ಳೆ ಡಯಟ್, ಒಳ್ಳೆ ಎಕ್ಸರ್ಸೈಸ್, ಮೆಡಿಟೇಷನ್ ಆ್ಯಂಡ್ ತಮ್ಮ ಸೋಷಿಯಲ್ ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗೋದ್ರ ಮೂಲಕ ತಮಗಾಗೋ ಸಮಸ್ಯೆಗಳನ್ನು ತಾವು ಆದಷ್ಟು ಕಡಿಮೆ ಮಾಡ್ಕೋಬೋದು. ಆ್ಯಂಡ್ ಅವಶ್ಯಕತೆ ಇದ್ದಾಗ ವೈದ್ಯರನ್ನು ಭೇಟಿಯಾಗಿ ಎಚ್ ಆರ್ ಟಿ ತಗೊಳ್ರಿ. Thank you.